ಕಣ್ಣಿಗೆ ಕಾಣೋ ದೇವರು ಅಂದರೆ ತಾಯಿ. ದೇವರಿಗೆ ಪ್ರತಿರೂಪವಾದ ತಾಯಿಗೆ ಗೌರವ ಸಲ್ಲಿಸಲು, ಆಕೆಯ ತ್ಯಾಗ ಮತ್ತು ಪ್ರೀತಿಗೆ ಧನ್ಯವಾದ ತಿಳಿಸಲು ಪ್ರತಿ ವರ್ಷದ ಮೇ ಎರಡನೇ ಭಾನುವಾರದಂದು ಮೇ ಹನ್ನೊಂದನೇ ತಾರೀಕು ತಾಯಂದಿರ ದಿನಾಚರಣೆಯನ್ನು ಆಚರಿಸ್ತೀವಿ. ವಿಶ್ವ ತಾಯಂದಿರ ದಿನದ ಇತಿಹಾಸ ಏನು, ಅದರ ಹಿಂದಿನ ಆಸಕ್ತಿದಾಯಕ ಕತೆ ಏನು ಅಂತ ನೋಡೋದಾದ್ರೆ, ತಾಯಂದಿರ ದಿನಾಚರಣೆಯ ಪರಿಕಲ್ಪನೆ ಹುಟ್ಕೊಂಡಿದ್ದು ಅಮೆರಿಕಾದಲ್ಲಿ. ಇದನ್ನ ಅನ್ನಾ ಜಾರ್ವಿಸ್ ಅನ್ನೋರು ಪ್ರಾರಂಭಿಸಿದ್ರು. ಅವರ ತಾಯಿ ಆನ್ ವೀಸ್ ಜಾರ್ವಿಸ್ ಅನ್ನೋರು ಒಬ್ಬ ಸಾಮಾಜಿಕ ಕಾರ್ಯಕರ್ತೆಯಾಗಿದ್ರು. ಅವರು ಅಮೆರಿಕದ ಅಂತರ್ಯುದ್ಧದ ಸಮಯದಲ್ಲಿ ಆರೈಕೆಗೊಂಡಿರುವಂತ ಸೈನಿಕರ ಆರೈಕೆ ಮಾಡಿರ್ತಾರೆ. ಅವರ ಮರಣಾನಂತರ ಅನ್ನ ಅವರ ತಾಯಿಯ ಅವರ ತಾಯಿಯ ತ್ಯಾಗ ಮತ್ತು ಸೇವೆಯನ್ನು ಗೌರವಿಸಲು ತಾಯಿಯ ದಿನಾಚರಣೆಯನ್ನು ಪ್ರಾರಂಭಿಸಿದರು. ತಾಯಂದಿರ ದಿನವನ್ನು ಸಾವಿರದ ಒಂಬೈನೂರ ಹದಿನಾಲ್ಕು ಮೇ ಒಂಬತ್ತನೇ ತಾರೀಕು ಅಂದಿನ ಅಮೆರಿಕದ ಅಧ್ಯಕ್ಷ ವುಡ್ರೋ ವಿಲ್ಸನ್ ಪ್ರಾರಂಭಿಸಿದರು. ಈ ಸಮಯದಲ್ಲಿ ಯು ಎಸ್ ಸಂಸತ್ತಿನಲ್ಲಿ ಒಂದು ಕಾನೂನನ್ನು ಅಂಗೀಕರಿಸಲಾಯಿತು. ಪ್ರತಿ ವರ್ಷದ ಮೇ ಎರಡನೇ ಭಾನುವಾರದಂದು ತಾಯಂದಿರ ದಿನವನ್ನು ಆಚರಿಸಲು ಘೋಷಿಸಲಾಯಿತು. ಅಂದಿನಿಂದ ಪ್ರಪಂಚದ ವಿವಿಧ ಸ್ಥಳಗಳಾದ ಅಮೆರಿಕ, ಯುರೋಪ್, ಭಾರತ ಸೇರಿದಂತೆ ಹಲವಾರು ದೇಶಗಳಲ್ಲಿ ತಾಯಂದಿರ ದಿನವನ್ನು ಆಚರಿಸಲು ಪ್ರಾರಂಭಿಸಲಾಯಿತು. ಆ ದಿನವೇ ಏಕೆಂದರೆ ಭಾನುವಾರವಾದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಕುಟುಂಬದ ಜೊತೆ, ವಿಶೇಷವಾಗಿ ತಮ್ಮ ತಾಯಿಯ ಜೊತೆ ಸಮಯವನ್ನು ಕಳೆಯಬಹುದು ಎಂಬ ಉದ್ದೇಶದಿಂದ ಆ ದಿನವನ್ನು ಆಯ್ಕೆ ಮಾಡಲಾಯಿತು.